ಜನೌಷಧಿ ಕೇಂದ್ರ ಉದ್ಘಾಟನೆಗೊಳಿಸಿದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಮುಂಭಾಗದಲ್ಲಿರುವ ಜನೌಷಧಿ ಕೇಂದ್ರವು ಕಳೆದ 3 ತಿಂಗಳಿಂದ ಬಂದಾಗಿತ್ತು. ಬಡ ರೋಗಿಗಳು ತುಂಬಾ ತೊಂದರೆಯನ್ನ ಅನುಭವಿಸುವಂತಾಗಿತ್ತು. ಅದಕ್ಕಾಗಿ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರವನ್ನ ಪ್ರಾರಂಭಿಸಬೇಕೆಂದು ಒತ್ತಾಯಿಸಿದ್ರು. ಇದನ್ನ ನಮ್ಮ NKSTV4 ವಾಹಿನಿಯಲ್ಲಿ ಮೇ 15ರಂದು ವರದಿ ಪ್ರಸಾರ ಮಾಡಲಾಗಿತ್ತು ಕೂಡ. ನಮ್ಮ ವರದಿಯ ಫಲಶ್ರುತಿಯಾಗಿ ಇಂದು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯವರು ಮತ್ತೆ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರವನ್ನ ಪುನರ್ ಉದ್ಘಾಟನೆಗೊಳಿಸಿ ಮಾತನಾಡಿದರು. ವರದಿ ಪ್ರಸಾರ ಮಾಡಿದ ನಮ್ಮ NKSTV4 ವಾಹಿನಿಗೆ ಧನ್ಯವಾದವನ್ನು ಸಹ ತಿಳಿಸಿದರು. Veeranna Hadapad, NKSTV4 news bureau, Lakshmeshwar.
ಸಹಿತ ಹೇಳಿದ್ದೆ, ಅದು ತಾಂತ್ರಿಕ ಒಂದು ಅಡೆತಡೆ ಇರೋದ್ರಿಂದ 2-3 ತಿಂಗಳ ತಡವಾಗಿದೆ. ಆದರೆ ಇವತ್ತಿನ ದಿನ ಅದಕ್ಕೆ ಎಲ್ಲ ತಾಂತ್ರಿಕ ಅಡಚಣೆಗಳು ನಿವಾರಣೆ ಆಗಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ವಿ. ಇಲ್ಲಿ ಬರುವಂಥ ಎಲ್ಲ ಬಡ ರೋಗಿಗಳು ಅತ್ಯಂತ ಕಡಿಮೆ ದರದಲ್ಲಿ ಔಷಧವನ್ನು ಇಲ್ಲಿ ನಮ್ಮ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರದಲ್ಲಿ ಸಿಗ್ತದೆ. ಈಗ ತಮಗೆಲ್ಲರಿಗೂ ಗೊತ್ತಿದೆ, ಇವತ್ತು ಬ್ರ್ಯಾಂಡೆಡ್ ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಬ್ರ್ಯಾಂಡೆಡ್ ಔಷಧಗಳು ಕಂಪನಿಯಲ್ಲಿ ಭಾಳಷ್ಟು ದೊಡ್ಡ ಪ್ರಮಾಣದ ಹೊರೆ ಇರೋದ್ರಿಂದ, ಆದ್ದರಿಂದ ಈ ಒಂದು ಜನೌಷಧಿ ಕೇಂದ್ರ ಅತ್ಯಂತ ಕಡಿಮೆ ದರದಲ್ಲಿ, ಅಂದರೆ 100 ರೂಪಾಯಿ ಇದ್ದರೆ ಕಾಸ್ಟ್ ಆಫ್ ಅರೌಂಡು 40 ರೂಪಾಯಿ ಅಷ್ಟು ರೀಸನೇಬಲ್ ರೇಟಲ್ಲಿ ಸಹಿತ ಇವತ್ತು ಈ ಒಂದು ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರದಲ್ಲಿ ನಿಮಗೆ ಔಷಧಗಳು ಲಭ್ಯವಾಗಿರ್ತದೆ. ಇವತ್ತಿನ ದಿನ ಏನು ನಮ್ಮ ಲಕ್ಷ್ಮೇಶ್ವರ ಆಸ್ಪತ್ರೆಗೆ ಬರುವಂಥ ಜನರಿಗೆ ಸಹಿತ ಬಡ ರೋಗಿಗಳಿಗೆ ಅನುಕೂಲ ಆಗಲಿ.